ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಶಾಂತಿ. ಪ್ರಾತಃ ಮುರಳಿ ಬಾಪ್ದಾದ ಮಧುಬನ, ದಿನಾಂಕ 27/7/2024. ಮಧುರ ಮಕ್ಕಳೇ, ಶಿವತಂದೆಯ ಸಮಾನ ದಯಾಹೃದಯಿ ಹಾಗೂ ಕಲ್ಯಾಣಕಾರಿಗಳಾಗಿ ಯಾರು ತಾವು ತಮ್ಮ ಪುರುಷಾರ್ಥ ಮಾಡಿ ಮತ್ತು ಅನ್ಯರಿಂದಲೂ ಮಾಡಿಸುತ್ತಾರೆ ಅವರೇ ಬುದ್ಧಿವಂತರಾಗಿದ್ದಾರೆ. ಓಂ ಶಾಂತಿ. ಶಿವಭಗವಾನು ವಾಚ. ಮಕ್ಕಳು ಎರಡು ಕಡೆ ಸಂಪಾದನೆ ಮಾಡುತ್ತಿದ್ದೀರಿ. ಒಂದು ಕಡೆ ನೆನಪಿನ ಯಾತ್ರೆಯಿಂದ ಸಂಪಾದನೆ ಆಗುತ್ತಿದೆ ಮತ್ತು ಇನ್ನೊಂದು ಕಡೆ 84 ಜನ್ಮಗಳ ಚಕ್ರದ ಜ್ಞಾನದ ಸ್ಮರಣೆ ಮಾಡುವುದರಿಂದ ಸಂಪಾದನೆ ಆಗುತ್ತಿದೆ. ಇದಕ್ಕೆ ಡಬಲ್ ಲಾಭವೆಂದು ಹೇಳಲಾಗುತ್ತದೆ. ಮತ್ತು ಜ್ಞಾನವಿಲ್ಲದ ಸಮಯದಲ್ಲಿ ಅಲ್ಪಕಾಲದ ಕ್ಷಣಭಂಗುರದ ಒಂದು ಸಂಪಾದನೆ ಆಗುವುದು. ಈಗ ಈ ನಿಮ್ಮ ನೆನಪಿನ ಯಾತ್ರೆಯ ಸಂಪಾದನೆಯು ಬಹಳ ದೊಡ್ಡದಾಗಿದೆ. ಆಯಸ್ಸು ಸಹ ದೀರ್ಘವಾಗುತ್ತದೆ. ಪವಿತ್ರರೂ ಆಗುತ್ತೀರಿ. ಎಲ್ಲ ದುಃಖಗಳಿಂದ ಮುಕ್ತರಾಗುತ್ತೀರಿ. ಬಹಳ ದೊಡ್ಡ ಲಾಭವಿದೆ. ಸತ್ಯುಗದಲ್ಲಿ ದೀರ್ಘಾಯಸ್ಸು ಇರುತ್ತದೆ, ದುಃಖದ ಹೆಸರು ಇರುವುದಿಲ್ಲ. ಏಕೆಂದರೆ ಅಲ್ಲಿ ರಾವಣ ರಾಜ್ಯವೇ ಇರುವುದಿಲ್ಲ. ಜ್ಞಾನವಿಲ್ಲದಿದ್ದಾಗ ವಿದ್ಯೆಗೆ ಪ್ರತಿಫಲವಾಗಿ ಅಲ್ಪಕಾಲದ ಸುಖವು ಸಿಗುತ್ತದೆ. ಮತ್ತು ಎರಡನೆಯದಾಗಿ ವಿದ್ಯೆಯ ಸುಖವು ಶಾಸ್ತ್ರಗಳನ್ನು ಓದುವವರಿಗೆ ಸಿಗುತ್ತದೆ. ಅವರಿಂದ ಅನುಯಾಯಿಗಳಿಗೆ ಏನೂ ಲಾಭವಿಲ್ಲ. ವಾಸ್ತವವಾಗಿ ಅವರು ಅನುಯಾಯಿಗಳಲ್ಲವೇ ಅಲ್ಲ. ಏಕೆಂದರೆ ಅವರಂತೂ ಉಡುಪನ್ನು ಬದಲಾಯಿಸುವುದಿಲ್ಲ, ತಮ್ಮ ಗುರುಗಳ ತರಹ ಮನೆ ಮಠವನ್ನು ಬಿಡುವುದಿಲ್ಲ. ಅಂದಾಗ ಅವರನ್ನು ಅನುಯಾಯಿಗಳೆಂದು ಹೇಳಲು ಹೇಗೆ ಸಾಧ್ಯ? ಸತ್ಯುಗದಲ್ಲಂತೂ ಶಾಂತಿ, ಪವಿತ್ರತೆ ಎಲ್ಲವೂ ಇರುತ್ತದೆ. ಇಲ್ಲಿ ಅಪವಿತ್ರತೆ ಇರುವ ಕಾರಣ ಮನೆ ಮನೆಯಲ್ಲಿ ಎಷ್ಟೊಂದು ಅಶಾಂತಿ ಇದೆ. ನೀವು ಮಕ್ಕಳಿಗೆ ಈಶ್ವರನ ಮತವು ಸಿಗುತ್ತದೆ. ಈಗ ನೀವು ತಮ್ಮ ತಂದೆಯನ್ನು ನೆನಪು ಮಾಡಿ, ತಮ್ಮನ್ನು ಈಶ್ವರೀಯ ಸರ್ಕಾರದವರೆಂದು ತಿಳಿಯಿರಿ. ಆದರೆ ನೀವು ಗುಪ್ತವಾಗಿದ್ದೀರಿ. ಮನಸ್ಸಿನಲ್ಲಿ ಬಹಳ ಖುಷಿ ಇರಬೇಕು. ಏಕೆಂದರೆ ನಾವೀಗ ತಂದೆಯ ಶ್ರೀಮತದಂತೆ ನಡೆಯುತ್ತಿದ್ದೇವೆ, ಅವರ ಶಕ್ತಿಯಿಂದ ಸತೋಪ್ರಧಾನರಾಗುತ್ತಿದ್ದೇವೆ. ಇಲ್ಲಂತೂ ಯಾವುದೇ ರಾಜ್ಯ ಭಾಗ್ಯವನ್ನು ತೆಗೆದುಕೊಳ್ಳಬೇಕಾಗಿಲ್ಲ.
ನಮ್ಮ ರಾಜ್ಯಭಾಗ್ಯ ಇರುವುದೇ ಹೊಸ ಪ್ರಪಂಚದಲ್ಲಿ. ಈಗ ಅದರ ಬಗ್ಗೆಯೂ ನಮಗೆ ತಿಳಿದಿದೆ. ಈ ಲಕ್ಷ್ಮೀನಾರಾಯಣರ ಕಥೆಯನ್ನು ನೀವು ತಿಳಿಸಬಹುದು. ಬಲ್ಲೆ ಎಂತಹ ಮನುಷ್ಯರೇ ಇರಲಿ, ಬಹಳ ಓದಿದವರೇ ಆಗಿರಲಿ, ಆದರೆ ಬನ್ನಿ, ನಾವು ಇವರ 84 ಜನ್ಮಗಳ ಕಥೆಯನ್ನು ತಿಳಿಸುತ್ತೇವೆಂದು ಒಬ್ಬರೂ ಸಹ ಹೇಳಲು ಸಾಧ್ಯವಿಲ್ಲ. ನಿಮ್ಮ ಬುದ್ಧಿಯಲ್ಲಿ ಈಗ ಸ್ಮೃತಿ ಇರುತ್ತದೆ. ವಿಚಾರ ಸಾಗರ ಮಂಥನವನ್ನು ಮಾಡುತ್ತೀರಿ. ಈಗ ನೀವು ಜ್ಞಾನ ಸೂರ್ಯವಂಶೀಯರಾಗಿದ್ದೀರಿ. ಮತ್ತೆ ಸತ್ಯುಗದಲ್ಲಿ ವಿಷ್ಣು ವಂಶೀಯರೆಂದು ಹೇಳಲಾಗುವುದು. ಜ್ಞಾನ ಸೂರ್ಯ ಪ್ರಕಟ, ಅಜ್ಞಾನದ ಕತ್ತಲೆ ದೂರವಾಯಿತು. ಈ ಸಮಯದಲ್ಲಿ ನಿಮಗೆ ಜ್ಞಾನವು ಸಿಗುತ್ತದೆ ಎಂದರೆ ಜ್ಞಾನದಿಂದಲೇ ಸದ್ಗತಿಯಾಗುತ್ತದೆ. ಅರ್ಧಕಲ್ಪ ಜ್ಞಾನವು ನಡೆಯುತ್ತದೆ, ಇನ್ನರ್ಧಕಲ್ಪ ಅಜ್ಞಾನವಾಗುತ್ತದೆ. ಇದು ಸಹ ನಾಟಕದ ನಿಗದಿಯಾಗಿದೆ. ನೀವೀಗ ಬುದ್ಧಿವಂತರಾಗಿದ್ದೀರಿ. ನೀವು ಎಷ್ಟೆಷ್ಟು ಬುದ್ಧಿವಂತರಾಗುತ್ತೀರಿ ಅಷ್ಟು ಅನ್ಯರನ್ನು ಸಮಾನರನ್ನಾಗಿ ಮಾಡಿಕೊಳ್ಳುವ ಪುರುಷಾರ್ಥ ಮಾಡುತ್ತೀರಿ. ನಿಮ್ಮ ತಂದೆ ದಯಾಹೃದಯಿ ಕಲ್ಯಾಣಕಾರಿ ಆಗಿದ್ದಾರೆ ಅಂದ ಮೇಲೆ ಮಕ್ಕಳು ಆಗಬೇಕಲ್ಲವೇ? ಮಕ್ಕಳು ಕಲ್ಯಾಣಕಾರಿಗಳಾಗದಿದ್ದರೆ ಅಂಥವರಿಗೆ ಏನು ಹೇಳುವುದು? ಗಾಯನವೂ ಇದೆಯಲ್ಲವೇ? ಸಾಹಸ ಮಕ್ಕಳದು, ಸಹಯೋಗ ತಂದೆಯದು. ಸಾಹಸವು ಅವಶ್ಯವಾಗಿ ಬೇಕು. ಇಲ್ಲದಿದ್ದರೆ ಆಸ್ತಿಯನ್ನು ಹೇಗೆ ಪಡೆಯುತ್ತೀರಿ? ಸರ್ವೀಸಿನ ಅನುಸಾರವೇ ಆಸ್ತಿಯನ್ನು ಪಡೆಯುತ್ತೀರಿ. ಈಶ್ವರೀಯ ಮಿಷನ್ ಆಗಿದ್ದೀರಲ್ಲವೇ? ಹೇಗೆ ಕ್ರಿಶ್ಚಿಯನ್ ಮಿಷನ್, ಇಸ್ಲಾಮಿ ಮಿಷನ್ ಇರುವುದಲ್ಲವೇ? ತಮ್ಮ ಧರ್ಮವನ್ನು ವೃದ್ಧಿಪಡಿಸುತ್ತಾರೆ. ನೀವು ತಮ್ಮ ಬ್ರಾಹ್ಮಣ ಧರ್ಮವನ್ನು, ದೈವಿ ಧರ್ಮವನ್ನು ವೃದ್ಧಿ ಮಾಡುತ್ತೀರಿ. ಡ್ರಾಮಾ ಅನುಸಾರ ನೀವು ಮಕ್ಕಳು ಅವಶ್ಯವಾಗಿ ಸಹಯೋಗಿಗಳಾಗುತ್ತೀರಿ. ಕಲ್ಪದ ಹಿಂದೆ ಯಾವ ಪಾತ್ರವನ್ನು ಅಭಿನಯಿಸಿದ್ದೀರೋ ಅವಶ್ಯವಾಗಿ ಈಗಲೂ ಅದನ್ನೇ ಅನುಭವಿಸುತ್ತೀರಿ. ಯಾರು ಉತ್ತಮರನ್ನಾಗಿ ಮಾಡುವವರಿದ್ದಾರೆಯೋ ಅವರೇ ಎಲ್ಲರಿಗಿಂತ ಉತ್ತಮ ಪಾತ್ರವನ್ನು ಅಭಿನಯಿಸುತ್ತಾರೆ. ನೀವು ನೋಡುತ್ತಿದ್ದೀರಿ, ಪ್ರತಿಯೊಬ್ಬರೂ ತಮ್ಮ ಉತ್ತಮ, ಮಧ್ಯಮ, ಕನಿಷ್ಠ ಪಾತ್ರವನ್ನು ಅಭಿನಯಿಸುತ್ತಿರುವರು. ಯಾರು ಉತ್ತಮರನ್ನಾಗಿ ಮಾಡುವರೋ ಅವರೇ ಎಲ್ಲರಿಗಿಂತ ಉತ್ತಮ ಪಾತ್ರವನ್ನು ಮಾಡುವರು. ಅಂದಾಗ ಈಗ ಎಲ್ಲರಿಗೆ ತಂದೆಯ ಪರಿಚಯವನ್ನು ಕೊಡಬೇಕು ಮತ್ತು ಆದಿ ಮಧ್ಯ ಅಂತ್ಯದ ರಹಸ್ಯವನ್ನು ತಿಳಿಸಬೇಕಾಗಿದೆ. ಋಷಿ ಮುನಿ ಮೊದಲಾದವರು ಸಹ ಪರಮಾತ್ಮನ ಬಗ್ಗೆ ಗೊತ್ತಿಲ್ಲ ಗೊತ್ತಿಲ್ಲ ಎಂದು ಹೇಳಿ ಹೋದರು ಮತ್ತು ಸರ್ವವ್ಯಾಪಿ ಎಂದು ಹೇಳುವರು. ಏನನ್ನೂ ತಿಳಿದುಕೊಂಡಿಲ್ಲ. ನಾಟಕದನುಸಾರ ಆತ್ಮದ ಬುದ್ಧಿಯು ಸಹ ತಮೋಪ್ರಧಾನವಾಗುತ್ತದೆ. ಶರೀರದ ಬುದ್ಧಿ ಎಂದು ಹೇಳುವುದಿಲ್ಲ. ಆತ್ಮದಲ್ಲಿಯೇ ಮನಸ್ಸು ಬುದ್ಧಿ ಇದೆ. ಇದನ್ನು ಬಹಳ ಚೆನ್ನಾಗಿ ತಿಳಿದುಕೊಂಡು ಮತ್ತೆ ಚಿಂತನೆ ಮಾಡಬೇಕು. ನಂತರ ತಿಳಿಸಬೇಕಾಗುತ್ತದೆ. ಆ ಮನುಷ್ಯರು ಶಾಸ್ತ್ರಗಳನ್ನು ತಿಳಿಸಲು ಎಷ್ಟೊಂದು ಅಂಗಡಿಗಳನ್ನು ತೆರೆದು ಕುಳಿತಿದ್ದಾರೆ.
ನಿಮ್ಮದೂ ಸಹ ಇದು ಜ್ಞಾನದ ಅಂಗಡಿಯಾಗಿದೆ. ದೊಡ್ಡ ದೊಡ್ಡ ನಗರಗಳಲ್ಲಿ ದೊಡ್ಡ ಜ್ಞಾನದ ಅಂಗಡಿಗಳಿರಬೇಕು. ಯಾವ ಮಕ್ಕಳು ತೀಕ್ಷ್ಣವಾಗಿರುತ್ತಾರೆಯೋ ಅವರ ಬಳಿ ಬಹಳಷ್ಟು ಖಜಾನೆ ಇರುತ್ತದೆ. ಎಷ್ಟೊಂದು ಖಜಾನೆ ಇಲ್ಲದಿದ್ದರೆ ಅನ್ಯರಿಗೆ ಕೊಡಲು ಸಾಧ್ಯವಿಲ್ಲ. ಧಾರಣೆಯು ನಂಬರ್ವಾರ್ ಆಗುತ್ತದೆ. ಮಕ್ಕಳು ಬಹಳ ಚೆನ್ನಾಗಿ ಧಾರಣೆ ಮಾಡಬೇಕು. ನಂತರ ಅದನ್ನು ಅನ್ಯರಿಗೂ ತಿಳಿಸುವಂತಿರಬೇಕು. ಇದೇನು ದೊಡ್ಡ ಮಾತಲ್ಲ. ತಂದೆಯಿಂದ ಆಸ್ತಿಯನ್ನು ತೆಗೆದುಕೊಳ್ಳುವುದು ಸೆಕೆಂಡಿನ ಮಾತಾಗಿದೆ. ನೀವು ಆತ್ಮರು ತಂದೆಯನ್ನು ಅರಿತುಕೊಂಡಿರೆಂದರೆ ಬೇಹದ್ದಿನ ಮಾಲೀಕರಾದಿರಿ. ಆದರೆ ಪದವಿಗಳಲ್ಲಿ ಅಂತರವಾಗುವುದು. ಮಾಲೀಕರಲ್ಲಿಯೂ ನಂಬರ್ವಾರಿರುತ್ತಾರೆ. ರಾಜರು, ಮಾಲೀಕರು, ಪ್ರಜೆಗಳು ಸಹ ನಾವು ಮಾಲೀಕರೆಂದೇ ಹೇಳುತ್ತಾರೆ. ಇಲ್ಲಿಯೂ ಸಹ ನಮ್ಮ ಭಾರತವೆಂದು ಎಲ್ಲರೂ ಹೇಳುತ್ತಾರೆ. ನೀವು ಸಹ ಹೇಳುತ್ತೀರಿ. ಶ್ರೀಮತದನುಸಾರ ನಾವು ನಮ್ಮ ಸ್ವರ್ಗ ಸ್ಥಾಪನೆ ಮಾಡುತ್ತೇವೆ. ಮತ್ತು ಸ್ವರ್ಗದಲ್ಲಿಯೂ ರಾಜಧಾನಿ ಇರುವುದು, ಅನೇಕ ಪ್ರಕಾರದ ದರ್ಜೆಗಳಿರುವುದು. ಅಂದ ಮೇಲೆ ಶ್ರೇಷ್ಠ ಪದವಿಯನ್ನು ಪಡೆಯುವ ಪುರುಷಾರ್ಥವನ್ನೇ ಮಾಡಬೇಕು. ತಂದೆಯೇ ತಿಳಿಸುವರು, ಈಗ ನೀವು ಎಷ್ಟು ಪುರುಷಾರ್ಥ ಮಾಡಿ ಪದವಿಯನ್ನು ಪಡೆಯುವಿರೋ ಅದೇ ಕಲ್ಪಕಲ್ಪಾಂತರಕ್ಕಾಗಿ ನಿಗದಿಯಾಗುವುದು. ಪರೀಕ್ಷೆಯಲ್ಲಿ ಯಾರಾದರೂ ಕಡಿಮೆ ಅಂಕಗಳನ್ನು ಪಡೆಯುತ್ತಾರೆಂದರೆ ಅವರಿಗೆ ಹೃದಯಾಘಾತವಾಗುವುದು. ಆದರೆ ಇದು ಬೇಹದ್ದಿನ ಮಾತಾಗಿದೆ. ಅಂದ ಮೇಲೆ ಪೂರ್ಣ ಪುರುಷಾರ್ಥ ಮಾಡದಿದ್ದರೆ ಮತ್ತೆ ಉದಾಸರಾಗುತ್ತಾರೆ, ಶಿಕ್ಷೆಗಳನ್ನು ಅನುಭವಿಸಬೇಕಾಗುತ್ತದೆ. ಆ ಸಮಯದಲ್ಲಿ ಏನು ಮಾಡಲು ತಾನೇ ಸಾಧ್ಯ? ಏನು ಮಾಡಲಾಗುವುದಿಲ್ಲ. ಆತ್ಮವೇನು ಮಾಡುತ್ತದೆ? ಅವರಂತೂ ಜೀವಘಾತ ಮಾಡಿಕೊಳ್ಳುತ್ತಾರೆ ಅಥವಾ ನೀರಿನಲ್ಲಿ ಬಿದ್ದು ಸಾಯುತ್ತಾರೆ. ಇದರಲ್ಲಿ ಘಾತ ಅಥವಾ ಹತ್ಯೆಯ ಮಾತಿಲ್ಲ. ಏಕೆಂದರೆ ಆತ್ಮದ ಹತ್ಯೆಯೂ ಆಗುವುದೇ ಇಲ್ಲ. ಅದಂತೂ ಅವಿನಾಶಿಯಾಗಿದೆ. ಆದರೆ ಶರೀರದ ಹತ್ಯೆ ಆಗುತ್ತದೆ. ಅದರಿಂದ ನೀವು ಪಾತ್ರ ಮಾಡುತ್ತಿದ್ದೀರಿ. ಈಗ ನೀವು ಈ ಹಳೆಯ ಪಾದರಕ್ಷೆಯನ್ನು ಕಳಚಿ ಹೊಸ ದೈವಿ ಶರೀರವನ್ನು ಪಡೆಯುವ ಪುರುಷಾರ್ಥ ಮಾಡುತ್ತೀರಿ. ಇದನ್ನು ಯಾರು ಹೇಳುತ್ತಾರೆ? ಆತ್ಮ. ಹೇಗೆ ನಮಗೆ ಹೊಸ ವಸ್ತ್ರಗಳನ್ನು ಕೊಡಿ ಎಂದು ಮಕ್ಕಳು ಕೇಳುತ್ತಾರಲ್ಲವೇ? ನಾವು ಆತ್ಮಗಳಿಗೂ ಹೊಸ ವಸ್ತ್ರಗಳು ಬೇಕು. ತಂದೆಯೇ ಹೇಳುತ್ತಾರೆ, ನೀವು ಆತ್ಮಗಳು ಹೊಸದಾದರೆ, ಅಂದರೆ ಪವಿತ್ರವಾದರೆ, ಶರೀರವೂ ಸಹ ಹೊಸದೇ ಬೇಕು. ಆಗಲೇ ಅದಕ್ಕೆ ಶೋಭೆ. ಆತ್ಮವು ಪವಿತ್ರವಾಗುವುದರಿಂದ ಪಂಚತತ್ವಗಳು ಹೊಸದಾಗುತ್ತವೆ. ಪಂಚತತ್ವಗಳಿಂದಲೇ ಶರೀರವೂ ರಚನೆಯಾಗುತ್ತದೆ. ಯಾವಾಗ ಆತ್ಮವು ಸತೋಪ್ರಧಾನವಾಗುತ್ತದೆ, ಆಗ ಶರೀರವೂ ಸಹ ಸತೋಪ್ರಧಾನವಾದದ್ದೇ ಸಿಗುತ್ತದೆ. ಆತ್ಮವು ತಮೋಪ್ರಧಾನವಾದಾಗ ಶರೀರವೂ ತಮೋಪ್ರಧಾನ. ಈಗ ಇಡೀ ಪ್ರಪಂಚದ ಗೊಂಬೆಗಳು ತಮೋಪ್ರಧಾನವಾಗಿವೆ. ದಿನಂಪ್ರತಿದಿನ ಪ್ರಪಂಚವು ಹಳೆಯದಾಗುತ್ತಾ ಹೋಗುತ್ತದೆ, ಇಳಿಯುತ್ತಾ ಹೋಗುತ್ತದೆ. ಪ್ರತಿಯೊಂದು ವಸ್ತುವು ಹೊಸದರಿಂದ ಹಳೆಯದಾಗುತ್ತದೆ.
ಹಳೆಯದಾದ ನಂತರ ವಿನಾಶ ಹೊಂದುತ್ತದೆ. ಇದಂತೂ ಇಡೀ ಸೃಷ್ಟಿಯ ಪ್ರಶ್ನೆಯಾಗಿದೆ. ಹೊಸ ಪ್ರಪಂಚಕ್ಕೆ ಸತ್ಯುಗವೆಂದು, ಹಳೆಯದಕ್ಕೆ ಕಲಿಯುಗವೆಂದು ಹೇಳಲಾಗುತ್ತದೆ. ಉಳಿದಂತೆ ಈ ಸಂಗಮದ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಈ ಹಳೆಯ ಪ್ರಪಂಚವು ಈಗ ಪರಿವರ್ತನೆ ಆಗುವುದಿದೆ ಎಂಬುದನ್ನು ನೀವೇ ತಿಳಿದುಕೊಂಡಿದ್ದೀರಿ. ಈಗ ಬೇಹದ್ದಿನ ತಂದೆ ಶಿಕ್ಷಕ, ಗುರುವಾಗಿದ್ದಾರೆ. ಅವರ ಆದೇಶವಾಗಿದೆ ಪಾವನರಾಗಿ. ಕಾಮ ಮಹಾಶತ್ರುವಾಗಿದೆ. ಇದರ ಮೇಲೆ ಜಯಗಳಿಸಿ ಜಗಜ್ಜೀತರಾಗಿರಿ. ಜಗಜ್ಜೀತರು ಅರ್ಥಾತ್ ವಿಷ್ಣುವಂಶೀಯರಾಗಿ. ಮಾತು ಒಂದೇ ಆಗಿದೆ. ಈ ಶಬ್ದಗಳ ಅರ್ಥವು ನಿಮಗೆ ಗೊತ್ತಿದೆ. ಮಕ್ಕಳು ತಿಳಿದುಕೊಂಡಿದ್ದೀರಿ. ನಮಗೆ ಓದಿಸುವವರು ತಂದೆಯಾಗಿದ್ದಾರೆ. ಮೊದಲಂತೂ ಈ ಪಕ್ಕಾ ನಿಶ್ಚಯವೂ ಬೇಕು. ಹೇಗೆ ಮಗು ದೊಡ್ಡದಾದಾಗ ತಂದೆಯನ್ನು ನೆನಪು ಮಾಡುತ್ತದೆ, ನಂತರ ಶಿಕ್ಷಕನನ್ನು, ನಂತರ ಗುರುವನ್ನು ನೆನಪು ಮಾಡಬೇಕಾಗುತ್ತದೆ. ಹೀಗೆ ಭಿನ್ನ ಭಿನ್ನ ಸಮಯದಲ್ಲಿ ಮೂವರನ್ನು ನೆನಪು ಮಾಡುತ್ತಾರೆ. ಆದರೆ ನಮಗೆ ಈ ಮೂರು ಸಂಬಂಧಗಳು ಒಟ್ಟಿಗೆ ಒಂದೇ ಸಮಯದಲ್ಲಿ ಸಿಕ್ಕಿವೆ. ಇಲ್ಲಿ ಒಬ್ಬ ತಂದೆಯೇ ತಂದೆ, ಶಿಕ್ಷಕ, ಗುರುವಾಗಿದ್ದಾರೆ. ಆ ಮನುಷ್ಯರಂತೂ ವಾನಪ್ರಸ್ಥ ಶಬ್ದದ ಅರ್ಥವನ್ನು ತಿಳಿದುಕೊಂಡಿಲ್ಲ. ವಾನಪ್ರಸ್ಥದಲ್ಲಿ ಹೋಗಬೇಕಾಗಿದ್ದರಿಂದ ಗುರುಗಳನ್ನು ಮಾಡಿಕೊಳ್ಳಬೇಕೆಂದು ತಿಳಿಯುತ್ತಾರೆ. 60 ವರ್ಷಗಳ ನಂತರ ಗುರುಗಳನ್ನು ಮಾಡಿಕೊಳ್ಳುತ್ತಾರೆ. ಈ ಕಾಯ್ದೆಯೂ ಸಹ ಈಗಲೇ ಬಂದಿದೆ. ತಂದೆಯು ತಿಳಿಸುತ್ತಾರೆ, ಇವರ ಬಹಳ ಜನ್ಮಗಳ ಅಂತಿಮದಲ್ಲಿ ವಾನಪ್ರಸ್ಥ ಸ್ಥಿತಿಯಲ್ಲಿ ನಾನು ಬ್ರಹ್ಮನಿಗೆ ಸದ್ಗುರುವಾಗಿದ್ದೇನೆ. ಈ ಬ್ರಹ್ಮರವರು ಹೇಳುತ್ತಾರೆ, ನಿರ್ವಾಣಧಾಮಕ್ಕೆ ಹೋಗುವ ಸಮಯದಲ್ಲಿ ಅಂದರೆ 60 ವರ್ಷಗಳ ನಂತರ ಸದ್ಗುರುವನ್ನು ಮಾಡಿಕೊಂಡಿದ್ದೇನೆ. ತಂದೆಯು ಎಲ್ಲರನ್ನೂ ನಿರ್ವಾಣಧಾಮದಲ್ಲಿ ಕರೆದುಕೊಂಡು ಹೋಗುವುದಕ್ಕಾಗಿಯೇ ಬರುತ್ತಾರೆ. ಮುಕ್ತಿಧಾಮಕ್ಕೆ ಹೋಗಿ ನಂತರ ಪಾತ್ರವನ್ನು ಅಭಿನಯಿಸಲು ಬರಬೇಕಾಗಿದೆ. ಅನೇಕರದು ವಾನಪ್ರಸ್ಥ ಸ್ಥಿತಿಯಾಗುತ್ತದೆ. ನಂತರ ಗುರುಗಳನ್ನು ಮಾಡಿಕೊಳ್ಳುತ್ತಾರೆ. ಇತ್ತೀಚೆಗಂತೂ ಚಿಕ್ಕ ಮಗುವಿಗೂ ಸಹ ಗುರುಗಳನ್ನು ಮಾಡಿಸಿಬಿಡುತ್ತಾರೆ, ಅರ್ಥಾತ್ ದೀಕ್ಷೆ ಕೊಡಿಸುತ್ತಾರೆ. ಇದರಿಂದ ಗುರುಗಳಿಗೆ ದಕ್ಷಿಣೆ ಸಿಗುತ್ತದೆ. ಕ್ರಿಶ್ಚಿಯನ್ನರು ಕ್ರಿಶ್ಚಿಯನೈಸ್ಡ್ ಮಾಡಲು ಹೋಗಿ ಅವರ ಮಡಿಲಿಗೆ ಕೊಡುತ್ತಾರೆ. ಆದರೆ ಅವರೇನು ನಿರ್ವಾಣಧಾಮದಲ್ಲಿ ಹೋಗುವುದಿಲ್ಲ. ಇದೆಲ್ಲ ರಹಸ್ಯವನ್ನು ತಂದೆಯೇ ತಿಳಿಸಿಕೊಡುವರು. ಈಶ್ವರನ ಅಂತ್ಯವನ್ನು ಈಶ್ವರನೇ ತಿಳಿಸುತ್ತಾರೆ. ಪ್ರಾರಂಭದಿಂದ ಹಿಡಿದು ತಿಳಿಸುತ್ತಲೇ ಬಂದಿದ್ದಾರೆ. ತಮ್ಮ ಅಂತ್ಯವನ್ನು ತಿಳಿಸುತ್ತಾರೆ. ಅಂತ್ಯವನ್ನು ಅರ್ಥಾತ್ ಪೂರ್ಣ ಪರಿಚಯವನ್ನು ಕೊಡುತ್ತಾರೆ. ಸೃಷ್ಟಿಯ ಜ್ಞಾನವನ್ನು ಕೊಡುತ್ತಾರೆ. ಸ್ವಯಂ ಈಶ್ವರನೇ ಬಂದು ಆದಿ ಸನಾತನ ದೇವಿ ದೇವತಾ ಧರ್ಮ ಅರ್ಥಾತ್ ಸ್ವರ್ಗದ ಸ್ಥಾಪನೆ ಮಾಡುತ್ತಾರೆ. ಇದರ ಹೆಸರು ಭಾರತವೆಂದೇ ಮುಂದುವರಿಯುತ್ತದೆ. ಗೀತೆಯಲ್ಲಿ ಕೇವಲ ಕೃಷ್ಣನ ಹೆಸರನ್ನು ಹಾಕಿ ಎಷ್ಟೊಂದು ಏರುಪೇರು ಮಾಡಿದ್ದಾರೆ. ಏನೂ ಮಾಡಲು ಸಾಧ್ಯವಿಲ್ಲ. ಇದು ಸಹ ನಾಟಕವಾಗಿದೆ. ಇದು ಸೋಲು ಮತ್ತು ಗೆಲುವಿನ ಆಟವಾಗಿದೆ. ಇದರಲ್ಲಿ ಸೋಲು ಮತ್ತು ಗೆಲುವು ಹೇಗಾಗುತ್ತದೆ ಎಂದು ತಂದೆ ವಿನಃ ಮತ್ತಾರೂ ತಿಳಿಸಲು ಸಾಧ್ಯವಿಲ್ಲ.
ನೀವು ಕೊನೆಗೆ ಸೋಲನ್ನು ಅನುಭವಿಸಬೇಕಾಗುತ್ತದೆ ಎಂಬುದನ್ನು ಈ ಲಕ್ಷ್ಮೀನಾರಾಯಣರು ಸಹ ತಿಳಿದುಕೊಂಡಿರುವುದಿಲ್ಲ. ಇದು ಕೇವಲ ನೀವು ಬ್ರಾಹ್ಮಣರಿಗೆ ಗೊತ್ತಿದೆ, ಶೂದ್ರರಿಗೂ ಸಹ ಗೊತ್ತಿಲ್ಲ. ತಂದೆಯೇ ಬಂದು ನಿಮ್ಮನ್ನು ಬ್ರಾಹ್ಮಣರಿಂದ ದೇವತೆಗಳನ್ನಾಗಿ ಮಾಡುತ್ತಾರೆ. ಹಂಸೋ ಸೋಹಂನ ಪೂರ್ಣ ಅರ್ಥವೇ ಬೇರೆಯಾಗಿದೆ, ಓಂನ ಅರ್ಥವೇ ಬೇರೆಯಾಗಿದೆ. ಮನುಷ್ಯರು ಅರ್ಥವಿಲ್ಲದೆ ಮನಸ್ಸಿಗೆ ಬಂದಂತೆ ಹೇಳಿಬಿಡುತ್ತಾರೆ. ನಾವು ಹೇಗೆ ಕೆಳಗಿಳಿಯುತ್ತೇವೆ ಮತ್ತು ಹೇಗೆ ಮೇಲೇರುತ್ತೇವೆ ಎಂಬುದನ್ನು ಈಗ ನೀವು ತಿಳಿದುಕೊಂಡಿದ್ದೀರಿ. ಈ ಜ್ಞಾನವು ನೀವು ಮಕ್ಕಳಿಗೆ ಈ ಸಮಯದಲ್ಲಿಯೇ ಸಿಗುತ್ತದೆ. ಡ್ರಾಮಾ ಅನುಸಾರ ಮತ್ತೆ ಕಲ್ಪದ ನಂತರವೇ ತಂದೆಯು ಬಂದು ತಿಳಿಸಿಕೊಡುವರು. ಯಾರೆಲ್ಲ ಧರ್ಮಸ್ಥಾಪಕರಿರುತ್ತಾರೆಯೋ ಅವರೆಲ್ಲ ಬಂದು ತಮ್ಮ ಧರ್ಮವನ್ನು ತಮ್ಮ ಸಮಯದಲ್ಲಿ ಸ್ಥಾಪನೆ ಮಾಡುತ್ತಾರೆ. ಇದಕ್ಕೆ ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಎಂದು ಹೇಳುವುದಿಲ್ಲ. ನಂಬರ್ ವಾರ್ ಸಮಯಾನುಸಾರ ಬಂದು ತಮ್ಮ ತಮ್ಮ ಧರ್ಮ ಸ್ಥಾಪನೆ ಮಾಡುತ್ತಾರೆ. ನಾನು ಹೇಗೆ ಬ್ರಾಹ್ಮಣ, ನಂತರ ಸೂರ್ಯವಂಶಿ, ಚಂದ್ರವಂಶಿ ರಾಜಧಾನಿಯನ್ನು ಸ್ಥಾಪನೆ ಮಾಡುತ್ತೇನೆಂದು ಒಬ್ಬ ತಂದೆಯೇ ತಿಳಿಸುತ್ತಾರೆ. ಈಗ ನೀವು ಜ್ಞಾನ ಸೂರ್ಯವಂಶೀಯರಾಗಿದ್ದೀರಿ, ಮತ್ತೆ ನೀವೇ ವಿಷ್ಣುವಂಶೀಯರಾಗುತ್ತೀರಿ. ಈ ಅಕ್ಷರಗಳನ್ನು ಬಹಳ ಎಚ್ಚರಿಕೆಯಿಂದ ಬರೆಯಬೇಕಾಗುತ್ತದೆ, ಏಕೆಂದರೆ ಇದರಲ್ಲಿ ಯಾರೂ ತಪ್ಪು ಕಂಡು ಹಿಡಿಯುವಂತಾಗಬಾರದು. ಮಕ್ಕಳಿಗೆ ಗೊತ್ತಿದೆ, ಈ ಜ್ಞಾನದ ಒಂದೊಂದು ಮಹಾವಾಕ್ಯವು ರತ್ನಗಳು ವಜ್ರಗಳಾಗಿವೆ. ಮಕ್ಕಳು ಅನ್ಯರಿಗೆ ತಿಳಿಸಲು ಬಹಳ ಬುದ್ಧಿವಂತಿಕೆಯೂ ಬೇಕು. ಯಾವುದೇ ಶಬ್ದವು ತಪ್ಪಾಗಿ ಬಂದರೆ ಅದನ್ನು ತಕ್ಷಣ ಸರಿಪಡಿಸಿ ತಿಳಿಸಬೇಕು. ಎಲ್ಲದಕ್ಕಿಂತ ಕಠಿಣ ತಪ್ಪು ತಂದೆಯನ್ನು ಮರೆಯುವುದಾಗಿದೆ. ತಂದೆಯು ಆದೇಶ ನೀಡುತ್ತಾರೆ, ನನ್ನೊಬ್ಬನನ್ನೇ ನೆನಪು ಮಾಡಿ ಅಂದಾಗ ಇದನ್ನು ಮರೆಯಬಾರದು. ನೀವು ನನ್ನ ಬಹಳ ಹಳೆಯ ಪ್ರೇಮಿಗಳಾಗಿದ್ದೀರಿ. ನೀವೆಲ್ಲ ಪ್ರಿಯತಮೆಯರಿಗೆ ನಾನೊಬ್ಬನೇ ಪ್ರಿಯತಮನಾಗಿದ್ದೇನೆ. ಅವರಂತೂ ಒಬ್ಬರು ಇನ್ನೊಬ್ಬರನ್ನು ನೋಡಿಕೊಳ್ಳಲು ಪ್ರೇಮಿಗಳಾಗಿರುತ್ತಾರೆ. ಇಲ್ಲಂತೂ ಒಬ್ಬರೇ ಪ್ರಿಯತಮನಾಗಿದ್ದಾರೆ. ಅವರೊಬ್ಬರು ಎಷ್ಟು ಅನೇಕರನ್ನು ನೆನಪು ಮಾಡಬೇಕಾಗುತ್ತದೆ, ಎಷ್ಟು ಪ್ರಿಯತಮನನ್ನು ನೆನಪು ಮಾಡುತ್ತಾರೆ. ಅನೇಕರು ಒಬ್ಬರನ್ನು ನೆನಪು ಮಾಡುವುದು ಸಹಜವಾಗುತ್ತದೆ, ಆದರೆ ಒಬ್ಬರು ಅನೇಕರನ್ನು ನೆನಪು ಮಾಡುವುದು. ಬಾಬಾ, ನಾವು ತಮ್ಮನ್ನು ನೆನಪು ಮಾಡುತ್ತೇವೆ, ತಾವು ನಮ್ಮನ್ನು ನೆನಪು ಮಾಡುತ್ತೀರಾ ಎಂದು ಕೆಲವರು ಪ್ರಶ್ನೆ ಮಾಡುತ್ತಾರೆ. ಅರೆ, ಪತಿತರಿಂದ ಪಾವನರಾಗಲು ನೆನಪು ಮಾಡಬೇಕಾಗಿರುವುದು ನೀವು. ನಾನು ನಿಮ್ಮನ್ನು ನೆನಪು ಮಾಡಲು ನಾನೇನು ಪತಿತನಾಗಿದ್ದೇನೆಯೇ? ನೆನಪು ಮಾಡುವುದು ನಿಮ್ಮ ಕರ್ತವ್ಯವಾಗಿದೆ, ಏಕೆಂದರೆ ಪಾವನರಾಗಬೇಕಾಗಿದೆ. ಯಾರೆಷ್ಟು ನೆನಪು ಮಾಡುತ್ತಾರೆ, ಚೆನ್ನಾಗಿ ಸರ್ವಿಸ್ ಮಾಡುತ್ತಾರೆ, ಅವರಿಗೆ ಧಾರಣೆ ಆಗುತ್ತದೆ. ನೆನಪಿನ ಯಾತ್ರೆಯು ಬಹಳ ಪರಿಶ್ರಮವಾಗಿದೆ. ಇದರಲ್ಲಿಯೇ ಯುದ್ಧವು ನಡೆಯುತ್ತದೆ. ಬಾಕಿ 84ರ ಚಕ್ರವನ್ನು ನೀವು ಮರೆತು ಹೋಗುತ್ತೀರೆಂದಲ್ಲ. ಈ ಕಿವಿಗಳು ಚಿನ್ನದ ಪಾತ್ರೆಯಾಗಬೇಕು.
ನೀವು ಎಷ್ಟು ನೆನಪು ಮಾಡುವಿರೋ ಅಷ್ಟು ಚೆನ್ನಾಗಿ ಧಾರಣೆ ಆಗುವುದು. ಇದರಲ್ಲಿ ಶಕ್ತಿ ಇರುವುದು. ಆದ್ದರಿಂದ ತಂದೆಯು ತಿಳಿಸುವರು, ಜ್ಞಾನದ ಕತ್ತಿಯಲ್ಲಿ ನೆನಪಿನ ಹರಿತವಿರಬೇಕು. ಜ್ಞಾನದಿಂದ ಸಂಪಾದನೆ ಆಗುತ್ತದೆ. ನೆನಪಿನಿಂದ ಸರ್ವಶಕ್ತಿಗಳು ನಂಬರ್ ವಾರ್ ಸಿಗುತ್ತವೆ. ಆಯುಧಗಳಲ್ಲಿಯೂ ನಂಬರ್ ವಾರ್ ಹರಿತವಿರುವುದರಲ್ಲಿ ವ್ಯತ್ಯಾಸವಾಗುತ್ತದೆ. ಅದಂತೂ ಸ್ಥೂಲವಾಯಿತು. ಮೂಲ ಮಾತು ಒಂದಂತೂ ತಂದೆಯು ತಿಳಿಸುವರು, ತಂದೆಯನ್ನು ನೆನಪು ಮಾಡಿ. ಪ್ರಪಂಚದ ವಿನಾಶಕ್ಕಾಗಿ ಇದೊಂದು ಅಣುಬಾಂಬು ಸಾಕಾಗುತ್ತದೆ, ಇನ್ನೇನೂ ಬೇಕಾಗಿಲ್ಲ. ವಿನಾಶ ಮಾಡುವುದರಲ್ಲಿ ಸೇನೆ ಆಗಲಿ ಸೇನಾಧಿಪತಿಯಾಗಲಿ ಬೇಕಾಗಿಲ್ಲ. ಇಂದಿನ ದಿನಗಳಲ್ಲಿ ಇಂತಹ ಶಸ್ತ್ರಗಳನ್ನು ಕಂಡುಹಿಡಿದಿದ್ದಾರೆ. ಕುಳಿತು ಕುಳಿತಿದ್ದಂತೆಯೇ ಬಾಂಬುಗಳನ್ನು ಎಸೆಯುತ್ತಾರೆ. ಇಲ್ಲಿ ಕುಳಿತು ಕುಳಿತಿದ್ದಂತೆಯೇ ರಾಜ್ಯವನ್ನು ಪಡೆಯುತ್ತೀರಿ. ಅವರು ಅಲ್ಲಿ ಕುಳಿತಿದ್ದಂತೆಯೇ ಎಲ್ಲವನ್ನು ವಿನಾಶ ಮಾಡುತ್ತಾರೆ. ನಿಮ್ಮದು ಜ್ಞಾನ ಮತ್ತು ಯೋಗವಾಗಿದೆ. ಅವರ ಮೃತ್ಯುವಿನ ಸಾಮಾನುಗಳಿಗೆ ಸರಿಸಮಾನವಾಗಿದೆ. ಇದು ಸಹ ಆಟವಾಗಿದೆ. ಎಲ್ಲರೂ ಪಾತ್ರಧಾರಿಗಳಲ್ಲವೇ? ಭಕ್ತಿ ಮಾರ್ಗವು ಮುಕ್ತಾಯವಾಯಿತು. ತಂದೆಯೇ ಬಂದು ತಮ್ಮ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಪರಿಚಯವನ್ನು ಕೊಡುತ್ತಾರೆ. ಈಗ ತಂದೆಯೇ ತಿಳಿಸುತ್ತಾರೆ, ಭಕ್ತಿ ಮಾರ್ಗದ ಮಾತುಗಳನ್ನು ಈಗ ಕೇಳಬೇಡಿ. ಆದ್ದರಿಂದ here no evil ಈ ಚಿತ್ರವನ್ನು ಮಾಡಿದ್ದಾರೆ. ಮೊದಲು ಕೋತಿಗಳ ಚಿತ್ರವನ್ನು ಮಾಡುತ್ತಿದ್ದರು, ಈಗ ಮನುಷ್ಯರ ಚಿತ್ರವನ್ನೇ ಮಾಡುತ್ತಾರೆ. ಏಕೆಂದರೆ ಮುಖ ಮನುಷ್ಯನದು, ಆದರೆ ಬುದ್ಧಿ ಮಾತ್ರ ಮಂಗನ ಸಮಾನವಾಗಿದೆ. ಆದ್ದರಿಂದ ಹೋಲಿಕೆ ಮಾಡುತ್ತಾರೆ. ಈಗ ನೀವು ಯಾರ ಸೈನ್ಯವಾಗಿದ್ದೀರಿ? ಶಿವ ತಂದೆಯ ಸೈನ್ಯ. ತಂದೆಯು ನಿಮ್ಮನ್ನು ಮಂಗನಿಂದ ಮಂದಿರಕ್ಕೆ ಯೋಗ್ಯರನ್ನಾಗಿ ಮಾಡುತ್ತಿದ್ದಾರೆ. ಇಲ್ಲಿಯ ಮಾತನ್ನು ಎಲ್ಲಿ ತೆಗೆದುಕೊಂಡು ಹೋಗಿದ್ದಾರೆ? ಕೋತಿಗಳು ಎಲ್ಲಿಯಾದರೂ ಸೇತುವೆ ಕಟ್ಟಲು ಸಾಧ್ಯವೇ? ಇದೆಲ್ಲವೂ ದಂತಕಥೆಗಳಾಗಿವೆ. ನೀವು ಶಾಸ್ತ್ರಗಳನ್ನು ಒಪ್ಪುತ್ತೀರಾ ಎಂದು ಯಾರಾದರೂ ಪ್ರಶ್ನೆ ಮಾಡಿದರೆ ತಿಳಿಸಿ, ವಾಹ್, ಶಾಸ್ತ್ರಗಳನ್ನು ಒಪ್ಪದಿರುವವರು ಯಾರಿರುತ್ತಾರೆ? ನಾವೇ ಎಲ್ಲರಿಗಿಂತ ಹೆಚ್ಚಿನದಾಗಿ ಒಪ್ಪುತ್ತೇವೆ. ನಾವು ಓದುವಷ್ಟು ನೀವು ಓದುವುದಿಲ್ಲ. ಅರ್ಧಕಲ್ಪ ಓದುತ್ತೇವೆ. ಸ್ವರ್ಗದಲ್ಲಿ ಶಾಸ್ತ್ರ ಮತ್ತು ಭಕ್ತಿಯ ಯಾವುದೇ ವಸ್ತುಗಳಿರುವುದಿಲ್ಲ. ತಂದೆಯು ಎಷ್ಟು ಸಹಜವಾಗಿ ತಿಳಿಸುತ್ತಾರೆ. ಆದರೂ ಸಹ ಮಕ್ಕಳು ತಮ್ಮ ಸಮಾನರನ್ನಾಗಿ ಮಾಡಿಕೊಳ್ಳುವ ಸೇವೆ ಮಾಡುವುದಿಲ್ಲ. ಮಕ್ಕಳು ಮೊದಲಾದವರ ಬಂಧನದ ಕಾರಣ ಎಲ್ಲಿಗೂ ಹೋಗಲು ಆಗುವುದಿಲ್ಲ. ಇದನ್ನು ನಾಟಕವೆಂದು ಹೇಳಬೇಕು. ತಂದೆಯೇ ತಿಳಿಸುವರು, ಒಂದು ವಾರ 15 ದಿನಗಳ ಕೋರ್ಸ್ ತೆಗೆದುಕೊಂಡು ಮತ್ತೆ ಅನ್ಯರನ್ನು ತಮ್ಮ ಸಮಾನರನ್ನಾಗಿ ಮಾಡಿಕೊಳ್ಳುವುದರಲ್ಲಿ ತೊಡಗಬೇಕು. ದೊಡ್ಡ ದೊಡ್ಡ ನಗರಗಳು ರಾಜಧಾನಿಯಲ್ಲಿ ಮುತ್ತಿಗೆ ಹಾಕಬೇಕು. ಆಗ ತಂದೆಯ ಸಂದೇಶದ ಸದ್ದು ಕೇಳಿಬರುವುದು. ಹಿರಿಯ ವ್ಯಕ್ತಿಗಳಲ್ಲದೆ ಬೇರೆಯವರ ಶಬ್ದವು ಅಷ್ಟಾಗಿ ಹರಡುವುದಿಲ್ಲ. ಆದ್ದರಿಂದ ಬಹಳ ಜೋರಾಗಿ ಮುತ್ತಿಗೆ ಹಾಕಿ, ಆಗ ಅನೇಕರು ಬರುತ್ತಾರೆ. ತಂದೆಯ ಸಲಹೆಯಂತೂ ಸಿಗುತ್ತದೆ ಅಲ್ಲವೇ? ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವಂತಹ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ. ಆತ್ಮಿಕ ಮಕ್ಕಳಿಂದ ಆತ್ಮಿಕ ತಂದೆಗೆ ನಮಸ್ತೆ, ಸುಪ್ರಭಾತ, ಧನ್ಯವಾದಗಳು. ಧಾರಣೆಗಾಗಿ ಮುಖ್ಯ ಸಾರ.
1. ಜ್ಞಾನ ಮತ್ತು ಯೋಗದಿಂದ ತಮ್ಮ ಬುದ್ಧಿಯನ್ನು ರಿಫ್ರೆಶ್ ಮಾಡಿಕೊಳ್ಳಬೇಕಾಗಿದೆ. ತಂದೆಯನ್ನು ಮರೆಯುವ ತಪ್ಪನ್ನು ಎಂದೂ ಮಾಡಬಾರದು. ಪ್ರಿಯತಮೆಯಾಗಿ ಪ್ರಿಯತಮನನ್ನು ನೆನಪು ಮಾಡಬೇಕು. 2. ಬಂಧನ ಮುಕ್ತರಾಗಿ ಅನ್ಯರನ್ನು ತಮ್ಮ ಸಮಾನ ಮಾಡುವ ಸೇವೆ ಮಾಡಬೇಕಾಗಿದೆ. ಶ್ರೇಷ್ಠ ಪದವಿಯನ್ನು ಪಡೆಯುವ ಪುರುಷಾರ್ಥವನ್ನು ಮಾಡಬೇಕಾಗಿದೆ. ಪುರುಷಾರ್ಥದಲ್ಲಿ ಎಂದೂ ನಿರಾಶರಾಗಬಾರದು. ವರದಾನ: ಒಂದು ನಿಮಿಷದ ಏಕಾಗ್ರ ಸ್ಥಿತಿಯ ಮುಖಾಂತರ ಶಕ್ತಿಶಾಲಿ ಅನುಭವ ಮಾಡುವಂತಹ ಏಕಾಂತವಾಸಿ ಭವ. ಏಕಾಂತವಾಸಿಯಾಗುವುದು ಅರ್ಥಾತ್ ಯಾವುದೇ ಒಂದು ಶಕ್ತಿಶಾಲಿ ಸ್ಥಿತಿಯಲ್ಲಿ ಸ್ಥಿತರಾಗುವುದು. ಬೀಜರೂಪ ಸ್ಥಿತಿಯಲ್ಲಿ ಸ್ಥಿತರಾಗಿ, ಇಲ್ಲವೆಂದರೆ ಲೈಟ್ ಮೈಟ್ ಹೌಸ್ನ ಸ್ಥಿತಿಯಲ್ಲಿ ಸ್ಥಿತರಾಗಿ ವಿಶ್ವಕ್ಕೆ ಲೈಟ್ ಮೈಟ್ ಕೊಡಿ. ಇಲ್ಲ ಪರಿಸ್ಥಾತನದ ಸ್ಥಿತಿಯ ಮೂಲಕ ಅನ್ಯರಿಗೆ ಅವ್ಯಕ್ತ ಸ್ಥಿತಿಯ ಅನುಭವ ಮಾಡಿಸಿ. ಒಂದು ವೇಳೆ ಒಂದು ಸೆಕೆಂಡ್ ಅಥವಾ ಒಂದು ಮಿನಿಟ್ಗಾದರೂ ಏಕಾಗ್ರ ಸ್ಥಿತಿಯಲ್ಲಿ ಸ್ಥಿತರಾದಾಗ ಸ್ವಯಂಗೆ ಹಾಗೂ ಅನ್ಯ ಆತ್ಮಗಳಿಗೆ ಬಹಳ ಲಾಭವನ್ನು ಕೊಡಬಹುದು. ಕೇವಲ ಇದರ ಅಭ್ಯಾಸ ಬೇಕು. ಸುವಾಕ್ಯ: ಯಾರ ಪ್ರತಿ ಸಂಕಲ್ಪ ಪ್ರತಿ ಮಾತಿನಲ್ಲಿ ಪವಿತ್ರತೆಯ ವೈಬ್ರೇಷನ್ ಸಮಾವೇಶವಾಗಿದೆ ಅವರೇ ಬ್ರಹ್ಮಚಾರಿಗಳು. ಮುರಳಿಯಲ್ಲಿನ ಪ್ರಶ್ನೋತ್ತರಗಳು. ನೀವು ಮಕ್ಕಳು ತಮ್ಮ ವಿದ್ಯೆಯಿಂದ ಯಾವ ಪರಿಶೀಲನೆ ಮಾಡಿಕೊಳ್ಳಬಹುದು? ನಿಮ್ಮ ಪುರುಷಾರ್ಥವೇನಾಗಿದೆ? ಉತ್ತರ: ವಿದ್ಯೆಯಿಂದ ನೀವು ಪರಿಶೀಲನೆ ಮಾಡಿಕೊಳ್ಳಬಹುದು, ನಾವು ಉತ್ತಮ ಪಾತ್ರವನ್ನು ಅಭಿನಯಿಸುತ್ತಿದ್ದೇವೆಯೇ ಇಲ್ಲವೇ, ಮಧ್ಯಮ ಅಥವಾ ಕನಿಷ್ಠವೇ? ಯಾರು ಅನ್ಯರನ್ನು ಉತ್ತಮರನ್ನಾಗಿ ಮಾಡುವರೋ, ಅಂದರೆ ಸೇವೆ ಮಾಡಿ ಬ್ರಾಹ್ಮಣರ ವೃದ್ಧಿ ಮಾಡುವರೋ ಅವರದೇ ಎಲ್ಲರಿಗಿಂತ ಉತ್ತಮ ಪಾತ್ರವೆಂದು ಹೇಳಬಹುದು. ನಿಮ್ಮ ಪುರುಷಾರ್ಥವೇ ಆಗಿದೆ ಹಳೆಯ ಪಾದರಕ್ಷೆಯನ್ನು ಕಳಚಿ ಹೊಸ ಪಾದರಕ್ಷೆಯನ್ನು ತೆಗೆದುಕೊಳ್ಳುವುದು. ಯಾವಾಗ ಆತ್ಮವು ಪವಿತ್ರವಾಗುವುದೋ ಆಗ ಅದಕ್ಕೆ ಹೊಸ ಪವಿತ್ರವಾದ ಶರೀರವು ಸಿಗುತ್ತದೆ. ಒಳ್ಳೆಯದು. ಓಂ ಶಾಂತಿ.